ನಾನು ಭಾರತೀಯ ನೌಕಾಸೇನೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವವನು. ಇಪ್ಪತ್ತೆರಡರ ಏಪ್ರಿಲ್ ಎರಡ್ ಸಾವಿರದ ಎಂಟರಲ್ಲಿ ನಾನು ರಕ್ತದಾನಕ್ಕಾಗಿ ಹೋಗಿದ್ದೆ. ಮೂರ್ನಾಲ್ಕು ದಿನಗಳ ನಂತರ ಆಸ್ಪತ್ರೆಯಿಂದ ನನಗೊಂದು ಪತ್ರ ಬಂತು. ಅದರಲ್ಲಿ ನನಗೆ ಎಚ್ಐವಿ ಮತ್ತು ಹೆಪಟೈಟಿಸ್ ಬಿ ಪಾಸಿಟಿವ್ ಇದೆ ಎಂದು ದೃಢಪಡಿಸಲಾಗಿತ್ತು. ಅದರ ನಂತರ ನಾನು ಜೆಜೆ ಹಾಸ್ಪಿಟಲ್ನಲ್ಲೂ ಈ ಕುರಿತು ತಪಾಸಣೆ ಮಾಡಿಸಿದಾಗ ಈ ಭೀಕರ ರೋಗಗಳಿರುವುದು ಖಾತ್ರಿಯಾಗಿತ್ತು. ಆ ನಂತರ ನನಗೆ ನಿಧಾನವಾಗಿ ಜ್ವರ ಮತ್ತು ಲೂಸ್ ಮೋಷನ್ ಬಾಧಿಸತೊಡಗಿತು. ಆಗ ನನ್ನನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಸುಮಾರು ಹದಿನೈದು ದಿನ ಆಸ್ಪತ್ರೆಯಲ್ಲಿ ದಾಖಲಿದ್ದ ನನಗೆ ಅನ್ನ ನೀರು ಸೇರದಾಯಿತು. ಯಾರೊಂದಿಗೂ ಮಾತನಾಡುವ ಮನಸ್ಸು ಇಲ್ಲದಾಯಿತು. ಮನಸ್ಸು ಸಂಪೂರ್ಣ ಜರ್ಜರಿತವಾಗಿತ್ತು. ಬದುಕು ಆಸೆಯನ್ನೇ ಕಳೆದುಕೊಂಡು ಆತ್ಮಹತ್ಯೆಗೆ ಪ್ರಯತ್ನಿಸಿದೆ. ಅಂತಹ ಸಂದರ್ಭದಲ್ಲಿ ನಮ್ಮ ನೇವಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಅರ್ಜುನ್ ಸಿಂಗ್ ರವರು ನನ್ನ ದುರವಸ್ಥೆಯನ್ನು ನೋಡಿ ನಿಮಗಿರುವ ಎಚ್ಐವಿ ಗುಣವಾಗುತ್ತದೆ ಎಂದು ಭರವಸೆಯ ಮಾತನ್ನಾಡಿದರು. ಇಡೀ ಚಿಕಿತ್ಸಾ ವಿಜ್ಞಾನವೇ ಅಸಾಧ್ಯವೆಂದಿರುವ, ಎಲ್ಲ ವೈದ್ಯರು ಇದು ಗುಣವಾಗದ ಕಾಯಿಲೆ ಎಂದಿರುವಾಗ ವಾಸಿಯಾಗಲು ಹೇಗೆ ಸಾಧ್ಯ ಎಂದು ನನ್ನ ಮನಸ್ಸಿನಲ್ಲಿ ಕಳವಳ. ಇಪ್ಪತ್ತೇಳರ ಮೇ ಎರಡ್ ಸಾವಿರದ ಎಂಟರಂದು ಅರ್ಜುನ್ ಸಿಂಗ್ ಆವತ್ತು ಸಂಜೆ ಐದು ಗಂಟೆ ಸಮಯದಲ್ಲಿ ಗುರುದೇವರವರ ಭಾವಚಿತ್ರದೊಂದಿಗೆ ಬಂದು ನನ್ನನ್ನು ಭೇಟಿಯಾದರು. ಧ್ಯಾನ ಮಾಡುವ ವಿಧಾನವನ್ನು ತಿಳಿಸಿ ಹೇಳಿದರು. ನನ್ನ ಮನಸ್ಸಿನಲ್ಲಿ ಈ ಬಗ್ಗೆ ಒಂದಿಷ್ಟೂ ನಂಬಿಕೆ ಇರಲಿಲ್ಲವಾದರೂ ಬೇರೆ ದಾರಿಯೂ ಇರಲಿಲ್ಲ. ಹಾಗಾಗಿ ಗುರುದೇವರ ಧ್ಯಾನವನ್ನು ಪ್ರಾರಂಭಿಸಿದೆ. ಏಳೆಂಟು ದಿನ ನನಗೆ ಧ್ಯಾನ ಸಾಧ್ಯವಾಗಲಿಲ್ಲ. ಇದರ ಮಧ್ಯೆ ಇಂಟರ್ನೆಟ್ ಎದುರಲ್ಲಿ ಕುಳಿತಿದ್ದ ನನಗೆ ಗುರುದೇವರ ಧ್ಯಾನಾಸಕ್ತ ಭಕ್ತರ ಭಕ್ತಿಯ ಪರಾಕಾಷ್ಠೆ ಕಂಡು ದಿಗ್ಭ್ರಮೆಯಾಯಿತು. ಇಲ್ಲಿ ಧ್ಯಾನಕ್ಕೆ ಕುಳಿತಿದ್ದ ನನಗೆ ಅದು ಸಾಧ್ಯವೇ ಆಗುತ್ತಿಲ್ಲ. ಇದೆಲ್ಲ ಹೇಗೆ ಎಂಬ ಚಿಂತೆ ಕಾಡಿತು. ಆದರೆ ಹದಿನೈದು ದಿನಗಳವರೆಗೆ ಇದೇ ಗೊಂದಲದಲ್ಲಿದ್ದ ನನಗೆ ಆನಂತರದಲ್ಲಿ ತಾನೇ ತಾನಾಗಿ ಪ್ರಾಣಾಯಾಮ ಆರಂಭವಾಯಿತು. ಅದರ ತೀವ್ರತೆ ಎಷ್ಟಿತ್ತೆಂದರೆ ನಾನು ಸಂಪೂರ್ಣವಾಗಿ ನನ್ನನ್ನು ಗುರುದೇವರವರ ಚರಣಾರವಿಂದಗಳಲ್ಲಿ ಸಮರ್ಪಿಸಿಕೊಂಡಿದ್ದೆ. ಕ್ರಮೇಣ ನನ್ನನ್ನು ಅರೆಜೀವವಾಗಿಸಿದ್ದ ಜ್ವರ, ಲೂಸ್ ಮೋಷನ್, ಮನೋವೇದನೆ ಹೇಳ ಹೆಸರಿಲ್ಲದಂತೆ ಮಾಯವಾಗಿತ್ತು. ಏಳೆಂಟು ಕೆಜಿ ಶರೀರದ ತೂಕ ಕಳೆದುಕೊಂಡಿದ್ದ ನನ್ನ ತೂಕವೂ ಹೆಚ್ಚಾಗತೊಡಗಿತು. ಈವರೆಗೂ ನಾನೀಗ ಸಂಪೂರ್ಣ ಸ್ವಸ್ಥನಾಗಿದ್ದೇನೆ. ಯಾವ ಔಷಧಿ ಚಿಕಿತ್ಸೆಗಳ ಗೋಜಿಗೂ ಹೋಗಿಲ್ಲ. ನಾನೀಗ ಆರೋಗ್ಯವಾಗಿದ್ದೇನೆ. ಹಾಗೆಂದು ಆಸ್ಪತ್ರೆಯ ರಿಪೋರ್ಟ್ಗಳೇ ಖಚಿತಪಡಿಸಿ ದಾಖಲೆ ನೀಡಿವೆ. ದಿನದ ಇಪ್ಪತ್ನಾಲ್ಕು ಗಂಟೆ ಮನದಲ್ಲಿ ಶ್ರೀ ಗುರುದೇವರ ಜಪ, ಪದೇ ಪದೇ ಕೇಚರಿ ಮುದ್ರೆ ದೊರೆಯುತ್ತದೆ. ಇದು ನಿರಂತರ ಧ್ಯಾನದ ಮಹಿಮೆ, ಸರ್ವರಕ್ಷಕ ಶ್ರೀ ಗುರುದೇವರವರ ಪವಾಡ ಎಂಬುದು ನನ್ನ ಅಚಲ ನಂಬಿಕೆ.